ಎಲ್ರಿಗೂ ನಮಸ್ತೆ. J H Kannada stories ಈ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಬಂದು ತೆನಾಲಿ ರಾಮಕೃಷ್ಣನ ಕತೆ. ಇದೇ ರೀತಿ ಕತೆಗಳನ್ನು ಕೇಳಬೇಕು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೃಷ್ಣದೇವರಾಯನ ಆಸ್ಥಾನದಲ್ಲಿ ತೆನಾಲಿ ರಾಮಕೃಷ್ಣ ಎಂಬ ಮಂತ್ರಿ ಇದ್ದ. ಅವನು ತುಂಬ ಬುದ್ಧಿವಂತನಾಗಿದ್ದ ಮತ್ತು ರಾಜನಿಗೆ ತುಂಬ ಪ್ರಿಯವಾದ ಮಂತ್ರಿಯಾಗಿದ್ದ, ಸೇವಕನಾಗಿದ್ದ. ಮತ್ತು ಪ್ರಜೆಗಳಿಗೂ ಕೂಡ ತೆನಾಲಿ ಎಂದರೆ ತುಂಬ ಪ್ರೀತಿ, ಗೌರವ. ಆದರೆ ಆಸ್ಥಾನದಲ್ಲಿರುವ ಕೆಲವು ಮಂತ್ರಿಗಳಿಗೆ ಅವನನ್ನು ಕಂಡರೆ ಅಸೂಯೆ. ಹಾಗೆಯೇ ಉಳಿದ ಮಂತ್ರಿಗಳು ಮತ್ತು ಸೇವಕರು ಎಲ್ಲ ಸೇರಿ ತೆನಾಲಿ ರಾಮಕೃಷ್ಣನ ವಿರುದ್ಧ ಏನಾದರೂ ಒಂದು ಸಂಚನ್ನು, ಕುತಂತ್ರವನ್ನು ಮಾಡುತ್ತಲೇ ಇರುತ್ತಿದ್ದರು. ಹಾಗೆ ಒಂದು ದಿನ ಒಬ್ಬ ಮಂತ್ರಿ ಬಂದು ರಾಜನ ಬಳಿ, ಮಹಾರಾಜರೇ, ತೆನಾಲಿ ರಾಮಕೃಷ್ಣ ಬುದ್ಧಿವಂತನೇನೋ ಹೌದು, ಆದರೆ ಅವನು ಎಲ್ಲದರಲ್ಲೂ ಬುದ್ಧಿವಂತನೋ ಹೌದೋ ಅಲ್ಲವೋ ಎಂದು ಪರೀಕ್ಷೆ ಮಾಡೋಣ ಎಂದು ಹೇಳಿದ. ಮಹಾರಾಜರು ಮೊದಲು ನಿರಾಕರಿಸಿದರು, ಆಮೇಲೆ ಒಪ್ಪಿಗೆ ನೀಡಿದರು, ಆಗಲಿ ಪರೀಕ್ಷಿಸೋಣ ಎಂದು. ಹಾಗೆಯೇ ತೆನಾಲಿ ರಾಮಕೃಷ್ಣನನ್ನು ಕರೆದು, ರಾಮಕೃಷ್ಣ, ನನಗೊಂದು ಸಮಸ್ಯೆ ಎದುರಾಗಿದೆ. ಅದೇನೆಂದರೆ ನನ್ನ ಪ್ರಜೆಗಳು ಎಲ್ಲರೂ ಸಂತೋಷದಿಂದಿದ್ದಾರೆಯೇ ಇಲ್ಲವೇ ಎಂದು ಪರೀಕ್ಷಿಸಬೇಕಿತ್ತು ಎಂದು. ಆಗಲಿ ಪ್ರಭು, ಅದೇನೆಂದು ಹೇಳಿ, ಖಂಡಿತ ಅದಕ್ಕೊಂದು ಪರಿಹಾರ ಹುಡುಕೋಣ ಎಂದು ಹೇಳಿದ. ಆಗ ಮಹಾರಾಜರು, ರಾಮಕೃಷ್ಣ, ನಮ್ಮ ರಾಜ್ಯದಲ್ಲಿ ಎಲ್ಲರೂ ಸಂತೋಷದಿಂದಿರುವ ಇರುವರೋ ಅಥವಾ ದುಃಖದಿಂದಿರುವರೋ ಎಂದು ನನಗೆ ಸಂದೇಹವಾಗಿದೆ. ಹಾಗಾಗಿ ನೀನು ನಮ್ಮ ರಾಜ್ಯದ ಎಲ್ಲ ಕಡೆ ತಿರುಗಿ ಒಬ್ಬ ಅಶಕ್ತನನ್ನು, ಅಂದರೆ ಸಂತೋಷದಿಂದ ಇಲ್ಲದೇ ಇರುವ ಒಬ್ಬ ವ್ಯಕ್ತಿ ಮತ್ತು ತುಂಬ ಸಂತೋಷದಿಂದಿರುವ ಒಬ್ಬ ವ್ಯಕ್ತಿಯನ್ನು ನೀನು ಕರೆದುಕೊಂಡು ಬರಬೇಕು ಎಂದು ಹೇಳಿದರು. ಪ್ರಭು, ಇದು ತುಂಬ ಕಷ್ಟದ ಕೆಲಸ, ಆದರೂ ನಾನು ಪ್ರಯತ್ನಿಸುತ್ತೇನೆ ಎಂದು ಎಲ್ಲ ಊರೂರುಗಳಿಗೆ ಸಂಚಾರ ಮಾಡಲು ಹೊರಟ ರಾಮಕೃಷ್ಣ. ಹೀಗೆಯೇ ಸಂಚಾರ ಮಾಡುತ್ತಾ ಪ್ರತಿಯೊಂದು ಹಳ್ಳಿ, ಪಟ್ಟಣ ಎಲ್ಲ ಕಡೆ ಸಂಚಾರ ಮಾಡುತ್ತಾ ಜನರ ಸುಖ ದುಃಖ ಎಲ್ಲವನ್ನೂ ತಿಳಿದುಕೊಳ್ಳುತ್ತಾ ಮುಂದೆ ಸಾಗಿದ. ಹೀಗೆ ತುಂಬ ದಿನ ಇದೇ ರೀತಿ ಸಂಚಾರವನ್ನು ಮಾಡತೊಡಗಿದ. ಆದರೆ ಅವರಿಗೆ ಯಾವುದೇ ಅಶಕ್ತನು ಮತ್ತು ತುಂಬ ಸಂತೋಷದಿಂದಿರುವ ವ್ಯಕ್ತಿಯು ಕಾಣಿಸಲಿಲ್ಲ. ಒಬ್ಬರು ತುಂಬ ಒಂದು ವಿಷಯದಲ್ಲಿ ಸಂತೋಷದಿಂದಿದ್ದರೆ ಮತ್ತೊಬ್ಬರು ಇನ್ನೊಂದು ವಿಷಯದಲ್ಲಿ ಏನೋ ದುಃಖಿತರಾಗಿ ಕಂಡರು. ಹೀಗೆ ತುಂಬ ದಿನ ಅಲೆದಾಡುತ್ತಾ ಒಂದು ತುಂಬ ಚಿಕ್ಕ ಹಳ್ಳಿಗೆ ಹೋದರು. ಅಲ್ಲಿ ಒಬ್ಬ ಬಡ ರೈತ, ತುಂಬ ಬಡವ, ಅಂದರೆ ಗುಡಿಸಲಲ್ಲಿ ವಾಸಿಸುತ್ತಾ ಜೀವನ ಸಾಗಿಸುತ್ತಿದ್ದ. ಅವನು ಕೃಷಿ ಮಾಡುತ್ತಾ, ಅಂದರೆ ಹೊಲದಲ್ಲಿ ದುಡಿಯುತ್ತಾ ತುಂಬ ಪ್ರಸನ್ನನಾಗಿದ್ದ, ಅಂದರೆ ತುಂಬ ಸಂತೋಷದಿಂದಿದ್ದ. ಅವನ ಮುಖದಲ್ಲಿ ತುಂಬ ಮಂದಹಾಸವಿತ್ತು. ತುಂಬ ಸಂತೋಷದಿಂದಿರುವಂತೆ ರಾಮಕೃಷ್ಣರಿಗೆ ಭಾಸವಾಯಿತು. ಆಗ ಆ ವ್ಯಕ್ತಿಯನ್ನು ಪ್ರಶ್ನಿಸಿದ, ನಿಮ್ಮ ಮುಖದಲ್ಲಿ ತುಂಬ ಪ್ರಸನ್ನತೆ ಇದೆ, ನೀವು ತುಂಬ ಸಂತೋಷದಿಂದಿರುವಂತೆ ಕಾಣುತ್ತೆ, ನಿಜಾನ? ಅದಕ್ಕೆ ಕಾರಣವೇನು ಎಂದು ಪ್ರಶ್ನಿಸಿದ. ನಾನು ದುಡಿದು ನನಗೆ ಸಾಕಾಗುವಷ್ಟು ಊಟ, ಬಟ್ಟೆ ಎಲ್ಲ ಸಿಗುತ್ತದೆ, ಅದರಿಂದ ನಾನು ತೃಪ್ತನಾಗಿದ್ದೇನೆ, ಹಾಗಾಗಿ ನಾನು ಸಂತೋಷದಿಂದಿದ್ದೇನೆ ಎಂದು ಹೇಳಿದ. ಅದರಿಂದ ನನಗೆ ತೃಪ್ತಿ ಇದೆ ಎಂದು ಹೇಳಿದ. ಹಾಗೆಯೇ ಮುಂದೆ ನಡೆದು ಒಂದು ಪಟ್ಟಣಕ್ಕೆ ಬಂದ. ಆ ಪಟ್ಟಣದಲ್ಲಿ ಒಂದು ಆಗರ್ಭ ಶ್ರೀಮಂತನನ್ನು ಕಂಡ. ಆ ಶ್ರೀಮಂತನಲ್ಲಿ ಮುಖದಲ್ಲಿ ತುಂಬ ಚಿಂತೆ ಇತ್ತು. ಅವನಿಗೆ ಎಲ್ಲವೂ ಇದೆ, ಆದರೆ ಏನೋ ಕೊರತೆ ಇರುವ ಹಾಗೆ ಅವನ ಮುಖದಲ್ಲಿ ಭಾಸವಾಗುತ್ತಿತ್ತು. ಚಿಂತೆ ಆ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಆ ವ್ಯಕ್ತಿಯನ್ನು ಅವನು ಪ್ರಶ್ನಿಸಿದ, ಪೂಜ್ಯರೇ, ನಿಮಗೆ ತುಂಬ ಆಸ್ತಿ ಅಂತಸ್ತು ಎಲ್ಲವೂ ಇದೆ, ನಿಮಗೇನಾದರೂ ಕೊರತೆ ಇದೆಯೇ ಎಂದು ಕೇಳಿದ. ಆಗ ಆ ವ್ಯಕ್ತಿ, ನಿಜ, ನನಗೆ ಎಲ್ಲವೂ ಇದೆ, ಆದರೆ ಇನ್ನಷ್ಟು ಆಸ್ತಿಯನ್ನು ಮಾಡಬೇಕೆಂಬ ಹಂಬಲ ಕೂಡ ತುಂಬ ಇದೆ. ಹಾಗಾಗಿ ನನಗೆ ಶಾಂತಿ ಇಲ್ಲ. ಇಷ್ಟು ಆಸ್ತಿಯಲ್ಲಿ ನಾನು ತೃಪ್ತನಾಗಿಲ್ಲ, ಇನ್ನಷ್ಟು ಬೇಕೆಂಬ ಹಂಬಲವಿದೆ ನನಗೆ ಎಂದು ಹೇಳಿದ. ಆಗ ತೆನಾಲಿ ರಾಮಕೃಷ್ಣರಿಗೆ ಅನಿಸಿತು, ಇಷ್ಟೊಂದು ಆಸ್ತಿ ಅಂತಸ್ತು ಎಲ್ಲವೂ ಇದ್ದರೂ ಇವರು ತೃಪ್ತನಾಗಿಲ್ಲ, ಹಾಗಾಗಿ ಇವನು ಶಾಂತಿಯಿಂದಿಲ್ಲ ಎಂದು. ಹಾಗೆಯೇ ಅವರಿಬ್ಬರನ್ನು ಕರೆದುಕೊಂಡು ಆಸ್ಥಾನಕ್ಕೆ ಬಂದ. ಮಹಾರಾಜರೇ, ನೋಡಿ, ಈ ಬಡ ಕುಟುಂಬದಲ್ಲಿ ಇರುವ ಕೃಷಿಕ ತುಂಬ ತೃಪ್ತನಾಗಿದ್ದಾನೆ, ಸಂತೋಷದಿಂದಿದ್ದಾನೆ. ಏಕೆಂದರೆ ಅವನಿಗೆ ಇಷ್ಟೇ ಸಾಕು ಎಂಬುವ ತೃಪ್ತಿ ಇದೆ. ಆದರೆ ಈ ಶ್ರೀಮಂತನಲ್ಲಿ ಆ ತೃಪ್ತಿ ಇಲ್ಲ, ಇನ್ನೂ ಬೇಕೆಂಬ ಹಂಬಲವಿದೆ. ಹಾಗಾಗಿ ಯಾವ ಮನುಷ್ಯನಲ್ಲಿ ತೃಪ್ತಿ ಇರುತ್ತದೆಯೋ ಆ ವ್ಯಕ್ತಿ ತುಂಬ ಸಂತೋಷದಿಂದಿರುತ್ತಾನೆ. ಮತ್ತು ಯಾವ ವ್ಯಕ್ತಿಯಲ್ಲಿ ಇನ್ನೂ ಬೇಕು ಎಂಬ ದುರಾಸೆ ಇರುತ್ತದೆಯೋ ಮತ್ತು ಆಸೆ ಇರುತ್ತದೆಯೋ ಮತ್ತು ತೃಪ್ತಿ ಇಲ್ಲದಿರುವ ವ್ಯಕ್ತಿ ಅಸಂತೋಷವಾಗಿರುತ್ತೆ, ಅವನು ಯಾವಾಗಲೂ ಸಂತೋಷದಿಂದಿರಲು ಸಾಧ್ಯವೇ ಇಲ್ಲ ಎಂದು ಹೇಳಿದ. ಹಾಗಾಗಿ ಮನುಷ್ಯನಿಗೆ ತೃಪ್ತಿ ಇರುವವನು ತುಂಬ ಸಂತೋಷದಿಂದಿದ್ದಾನೆ, ಮತ್ತು ತೃಪ್ತಿ ಇಲ್ಲದವನು ಅಸಂತೋಷಿಯೂ ಆಗಿದ್ದಾನೆ ಎಂದು ಹೇಳಿದ. ಅದನ್ನು ಕೇಳಿದ ಮಹಾರಾಜರಿಗೆ ತುಂಬ ಸಂತೋಷವಾಯಿತು. ನಿಜ, ನೀನು ಹೇಳಿರುವುದು ನಿಜ ಎಂದು ಹೇಳಿದ. ಹಾಗೆಯೇ ಎಲ್ಲರೂ ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಂಡರು. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.